7 ಶಾಲೆಯ 1,000 ಮಕ್ಕಳಿಗೆ 5,000 ನೋಟ್ ಪುಸ್ತಕವನ್ನು ಇವತ್ತು ವಿತರಣೆ ಮಾಡ್ತಕ್ಕಂಥದ್ದು. ಅದರ ಜೊತೆಗೆ ಸಿಹಿಯನ್ನು ಸಹ ವಿತರಣೆ ಮಾಡ್ತಾ ಇದ್ದಾರೆ. Ramakrishna ಸರ್ ಅವರ ಒಂದು ಕುಟುಂಬಕ್ಕೆ ಮತ್ತು ನಮ್ಮ ಮಾನ್ಯ ಶಾಸಕರ ಒಂದು ಕುಟುಂಬ ವರ್ಗದವರಿಗೆ ದೇವರು ಆರೋಗ್ಯವನ್ನು, ಐಶ್ವರ್ಯವನ್ನು ಕರುಣಿಸಲಿ ಅಂತ ಭಗವಂತನಲ್ಲಿ ಪ್ರಾರ್ಥನೆ ಮಾಡಿಕೊಂಡು,
ನಿಮ್ಮ ಗ್ರಾಮ ಪಂಚಾಯತ್ಗೆ ಏನೇ ಬೇಕಾದ್ರೂ ನಾವು ಸಹಾಯ ಮಾಡ್ತೇವೆ ಅಂತ ಹೇಳಿ ನಾವು ಯಾವುದೇ ಒಂದು ಕಾರ್ಯಕ್ರಮ ಸ್ಪಂದಿಸುವಾಗ MLA ಅವರು ನಮಗೆಲ್ಲ ನಿಂತು ಬಹಳಷ್ಟು ಸಹಾಯ ಮಾಡ್ತಾ ಇದ್ದಾರೆ. ಅವರಿಗೆ ನಮ್ಮ ಚಿರಋಣಿ ಮೇಡಮ್ನವರೇ.
ಇವತ್ತು ಏನು 2025-26 ಸಾಲಿನಲ್ಲಿ ಈ ಶೈಕ್ಷಣಿಕ ವರ್ಷದಲ್ಲಿ ನಮ್ಮ ಮಾನ್ಯ ಶಾಸಕರು ಮತ್ತು ಮಾಜಿ ಸಚಿವರು ಆಗಿರ್ತಕ್ಕಂಥ st somashekhar sir ಅವರ ಒಂದು ನೇತೃತ್ವದಲ್ಲಿ ನಮ್ಮ ತಾತಗುಣಿಯ ಮುಖಂಡರಾಗಿರ್ತಕ್ಕಂಥ ರಕ್ಷಿತಾ ಪ್ರಾಪರ್ಟೀಸ್ನ ಮಾಲೀಕರು ಮತ್ತು ಅಗರ ಪತ್ತಿನ ಸಹಕಾರ ಸಂಘದ ಮಾಜಿ ಅಧ್ಯಕ್ಷರಾಗಿರ್ತಕ್ಕಂಥ ಶ್ರೀಯುತ Ramakrishna ಸರ್ ಅವರ ಹುಟ್ಟುಹಬ್ಬ ಇತ್ತು ಜುಲೈ 10ನೇ ತಾರೀಕು. ಆ ದಿನ ನಮ್ಮ ಮಾನ್ಯ ಶಾಸಕರು ವಿದೇಶ ಪ್ರವಾಸದಲ್ಲಿದ್ದರಿಂದ ಇವತ್ತು ಸುಮಾರು 1,000 ಮಕ್ಕಳಿಗೆ, ಅಂದರೆ 7 ಶಾಲೆಯ 1,000 ಮಕ್ಕಳಿಗೆ 5,000 ನೋಟ್ ಪುಸ್ತಕವನ್ನು ಇವತ್ತು ವಿತರಣೆ ಮಾಡ್ತಕ್ಕಂಥದ್ದು. ಅದರ ಜೊತೆಗೆ ಸಿಹಿಯನ್ನು ಸಹ ವಿತರಣೆ ಮಾಡ್ತಾ ಇದ್ದಾರೆ. ನಮ್ಮ Ramakrishna ಸರ್ ಅವರು ಇದು ಸ್ಫೂರ್ತಿ ಏನಂತಂದರೆ, ನಮ್ಮ ಮಾನ್ಯ ಶಾಸಕರು ಕಳೆದ ಸುಮಾರು 15 ವರ್ಷಗಳಿಂದ ಈ ನೋಟ್ ಪುಸ್ತಕವನ್ನು ವಿತರಣೆ ಮಾಡ್ತಕ್ಕಂಥ ಕಾರ್ಯಕ್ರಮಕ್ಕೆ ಅವರು ಚಾಲನೆಯನ್ನು ಕೊಟ್ಟಿದ್ದರು. ಅದರಿಂದ ಸ್ಫೂರ್ತಿ ಪಡೆದು ಹುಟ್ಟುಹಬ್ಬವನ್ನು ತುಂಬ ಉತ್ತಮ ರೀತಿಯಲ್ಲಿ ಆಚರಣೆ ಮಾಡ್ಕೊಳ್ತಕ್ಕಂಥ, ಅಂದರೆ ಸಾರ್ಥಕ ರೀತಿಯಲ್ಲಿ ಆಚರಣೆ ಮಾಡ್ಕೊಳ್ತಕ್ಕಂಥದ್ದು, ಅಂದರೆ ಮಕ್ಕಳ ವಿದ್ಯಾಭ್ಯಾಸಕ್ಕೆ ಸಹಕಾರ ಮಾಡ್ತಕ್ಕಂಥ ರೀತಿಯಲ್ಲಿ ಆಚರಣೆ ಮಾಡ್ಕೊಳ್ತಾ ಇರ್ತಕ್ಕಂಥದ್ದು ನಮ್ಮೆಲ್ಲರಿಗೂ ಸಹ ತಿಳಿದಿರ್ತಕ್ಕಂಥ ವಿಚಾರ. ಇವತ್ತು ಹೇಳಿದ್ನಲ್ಲ ನಾನು, 1,000 ಮಕ್ಕಳಿಗೆ 5,000 ನೋಟ್ ಪುಸ್ತಕವನ್ನು ಅವರು ವಿತರಣೆ ಮಾಡ್ತಾ ಇದ್ದಾರೆ. ನಾನು ಈ ಒಂದು ಸಂದರ್ಭದಲ್ಲಿ Ramakrishna ಸರ್ ಅವರ ಒಂದು ಕುಟುಂಬಕ್ಕೆ ಮತ್ತು ನಮ್ಮ ಮಾನ್ಯ ಶಾಸಕರ ಒಂದು ಕುಟುಂಬ ವರ್ಗದವರಿಗೆ ದೇವರು ಆರೋಗ್ಯವನ್ನು, ಐಶ್ವರ್ಯವನ್ನು ಕರುಣಿಸಲಿ ಅಂತ ಭಗವಂತನಲ್ಲಿ ಪ್ರಾರ್ಥನೆ ಮಾಡಿಕೊಂಡು, ಮುಂದೆ ಸಹ ಇದೇ ರೀತಿ ಅವರು ಏನು ಮಕ್ಕಳ ಒಂದು ವಿದ್ಯಾಭ್ಯಾಸಕ್ಕೆ ಪೂರಕ ಸಾಮಗ್ರಿಗಳನ್ನು ಒದಗಿಸಲಿ ಅಂತ ಕೇಳ್ಕೊಳ್ತೀನಿ. ಸೊ ಅದೇ ರೀತಿ ಇನ್ನೊಂದು ಏನಂತಂದರೆ, ಯಾರು ಹುಟ್ಟುಹಬ್ಬವನ್ನು ಆಚರಣೆ ಮಾಡ್ಕೊಳ್ತಾ ಇದ್ದಾರೆ, ಈ ರೀತಿ ಆಚರಣೆ ಮಾಡಿಕೊಂಡ್ರೆ ಏನು ಸರ್ಕಾರಿ ಮತ್ತು ಅನುದಾನಿತ ಶಾಲೆಯ ಮಕ್ಕಳ ಒಂದು ಶೈಕ್ಷಣಿಕ ಅಭಿವೃದ್ಧಿಗೆ ತುಂಬ ಉತ್ತಮ ಆಗುತ್ತೆ ಅಂತ ನಾನಾದರೂ ಭಾವಿಸಿ ಈ ರೀತಿ ಕಾರ್ಯವನ್ನು ಎಲ್ಲರೂ ಮಾಡಬೇಕು ಅಂತ ತಮ್ಮಲ್ಲಿ ಮನವಿಯನ್ನು ಈ ಮೂಲಕ ಮಾಡ್ಕೊಳ್ತಾ ಇದ್ದೀನಿ.
ಆತ ಭಾಳ ಸಹಾಯ ಮಾಡ್ತಾ ಇದ್ದಾನೆ. ಏನು ನಮ್ಮ ಗ್ರಾಮ ಪಂಚಾಯತಿಗೆ ಅವರು SC ಆದರೂ ಕೂಡ ಭಾಳ ವಿಜೃಂಭಣೆಯಿಂದ ಯಾವುದೇ ಕಾರ್ಯಕ್ರಮನ ಸ್ಕೂಲಾಗಲಿ ಬೇರೆ ವ್ಯವಸ್ಥೆ ಆಗಲಿ ಬಡಬಗ್ಗರಿಗಾಗಲಿ ಅವರು ಭಾಳ ಸಂತೋಷವಾಗೆಲ್ಲ ಮಾಡ್ತಾಯಿದ್ದಾರೆ ಮೇಡಮ್ನವರೇ.
ಸರ್, MLA ಕಾರ್ಯಕ್ರಮಕ್ಕೆ ಆಗಮಿಸಿದ್ರು, 3 ಶಾಲೆಗಳ ಕೊಟ್ಟಿದ್ದಾರೆ. ಇನ್ನ ಶಾಲೆಗಳೇನಾದ್ರು ಅಭಿವೃದ್ಧಿ ಏನಾದ್ರು ಆಗ್ಬೇಕಾ ಸರ್?
ಹೌದಮ್ಮ, ಇವತ್ತು ಇನ್ನೂ 3 ಮೇಲ್ಗಡೆ ಸ್ಕೂಲ್ ಇದು ಬೇಕಾಗಿತ್ತು ರೂಮ್ಗಳು. ಕೇಳಿದಾಗ ಇಲ್ಲೇ ಬರ್ಕೊಂಡ್ರು, ನಿಮ್ಮ ಗ್ರಾಮ ಪಂಚಾಯತ್ಗೆ ಏನೇ ಬೇಕಾದ್ರೂ ನಾವು ಸಹಾಯ ಮಾಡ್ತೇವೆ ಅಂತ ಹೇಳಿ. ನಾವು ಯಾವುದೇ ಒಂದು ಕಾರ್ಯಕ್ರಮ ಸ್ಪಂದಿಸುವಾಗ MLA ಅವರು ನಮಗೆಲ್ಲ ನಿಂತು ಭಾಳಷ್ಟು ಸಹಾಯ ಮಾಡ್ತಾ ಇದ್ದಾರೆ. ಅವರಿಗೆ ನಮ್ಮ ಚಿರಋಣಿ ಮೇಡಮ್ನವರೇ.
ಸರ್, ಏನು ಬೆಂಗಳೂರು ಗ್ರೇಟರ್ ಬೆಂಗಳೂರು ಅಂತ ಹೇಳಿ ವಿಭಜನೆ ಮಾಡ್ತಾ ಇದ್ದಾರೆ, ಇದ್ರ ಬಗ್ಗೆ ತಮ್ಮ ಅಭಿಪ್ರಾಯ ಸರ್?
ತಮ್ಮ ಅಭಿಪ್ರಾಯ, ನಾವು ಯಾವಾಗ DK ಅವ್ರ ಮನೆಗೆ ಹೋದಾಗ ಗ್ರೇಟರ್ ಬಗ್ಗೆನೇ ಬರ್ತೈತೆ. ಇವತ್ತು DK Shivakumar ಅವರು ಮಾಡ್ತಾ ಇರೋ ಕೆಲಸ ಬಹಳ ವಿಜೃಂಭಣೆಯಿಂದ ಮಾಡ್ತಾ ಇದ್ದಾರೆ. ಗ್ರೇಟರ್ ಬೆಂಗಳೂರು ಆಗೋದು ನಮಗೆ ಭಾಳ ಒಳ್ಳೇದು ಮೇಡಮ್ನವರೇ.
ಎಲ್ಲಾದ್ರೂ ಟಿಕೆಟ್ಗಳ ಗೊಂದಲ ಆಗ್ಬೋದಾ ಸರ್?
ಏನು ಗೊಂದಲ ಆದರೂ ಅದಕ್ಕೆಲ್ಲ ವ್ಯವಸ್ಥೆ ಮಾಡ್ಕೊತಾರೆ. ಏನು ಗೊಂದಲ ಆದ್ರೂ ಈ ಸಾರಿನೂ ನಮ್ಮ ST ಸೋಮಶೇಖರ್ಗೆ ಭಾಳ ಅಭಿಮತ ಇದೆ ಅಂತ ಹೇಳ್ತಾ ಇದ್ದೀನಿ ಮೇಡಮ್ನವರೇ ನಾನು.